Hi everyone, welcome to my channel. Students, ಇವತ್ತು ನಾವು ಅಡ್ವಾನ್ಸ್ ಗ್ರಾಮರ್ ಲೆಸನ್ಸಲ್ಲಿ ಇದೇ ಪಾಠನ ನಾನು ಇದರ ಹಿಂದೆನೂ ಮಾಡಿದ್ದೆ. ಆ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದೇ ವಿಡಿಯೋದು ಕಂಟಿನ್ಯೂಷನ್, ರೈಟ್? ಅಡ್ವಾನ್ಸ್ ಗ್ರಾಮರ್ ಲೆಸನಲ್ಲಿ ನಾವು ಲೈಟಟೀಸ್, ಫಸ್ಟ್ ಪಾಠ ಲೈಟಟೀಸ್ ಅಂತ ತೊಗೊಂಡಿದ್ದೀವಿ. ಲೈಟಟೀಸ್ ಅಂದರೆ ನಾನು ಲಾಸ್ಟ್ ಕ್ಲಾಸಲ್ಲಿ ಒಂದಷ್ಟು ಎಕ್ಸಾಂಪಲ್ಸ್ ಹೇಳಿದ್ದೆ. ಸೊ ಸಿಂಪಲ್ ಆಗಿ ಲೈಟಟೀಸ್ ಅಂತ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಲೈಟಟೀಸ್ ಅಂದರೆ ಸಕಾರಾತ್ಮಕ ಅರ್ಥವನ್ನು ಒತ್ತಿ ಹೇಳಲು ನಕಾರಾತ್ಮಕ ಹೇಳಿಕೆಯ ಬಳಕೆ, which means the use of a negative statement in order to emphasize a positive meaning. ಅದೇನು ಅನ್ನೋದನ್ನ ನೋಡೋಣ. ಈಗ ನಿನ್ನೆ ಕ್ಲಾಸಲ್ಲಿ ನಾವು ಇಷ್ಟು ಎಕ್ಸಾಂಪಲ್ಸನ್ನು ನೋಡಿದ್ದೀವಿ. ಓಕೆ, ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇವತ್ತು ನಾವು ನಂಬರ್ ಫೋರ್ಟೀನ್ ಅಲ್ಲಿಂದ ಅಲ್ಲಿಂದ ಆ ಎಕ್ಸಾಂಪಲಿಂದ ನಾವು ಕಂಟಿನ್ಯೂ ಮಾಡೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಅಂಡ್ ವಾಚ್ my videos. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ದಯವಿಟ್ಟು ಕೊನೆ ತನಕ ನೋಡಿ ವಿಡಿಯೋನ. ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮಗೆ ಇಷ್ಟವಾದರೆ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, right, without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಹಾಂ, so examples of litotes already ಹದಿನಾಲ್ಕು ಹನ್ಲ ಹನ್ನ ಹದಿಮೂರು ಎಕ್ಸಾಂಪಲ್ಸ್ ನಾನು ಡಿಸ್ಕಸ್ ಮಾಡಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಇದು ಹಿಂದಿನ ವಿಡಿಯೋದ ಕಂಟಿನ್ಯೂಯೇಷನ್. ಓಕೆ, ನಾವು let's directly jump into the examples. ಇಲ್ಲಿ ನೋಡಿ, I am not entirely sure it's a bad idea. ಈಗ ನಾನೇನು ಹೇಳಿದೆ, ಲೈಟಟೀಸ್ ಅಂದ್ರೇನು? ಸಕಾರಾತ್ಮಕ ಅರ್ಥವನ್ನು ಒತ್ತಿ ಹೇಳಲು ನಕಾರಾತ್ಮಕ ಹೇಳಿಕೆಯ ಬಳಕೆ. ಅಂದರೆ ಇಲ್ಲಿ ಏನು, ಈಗ ಇಲ್ಲಿ ನೋಡಿ, it's not bad ಅಂದರೆ ಏನರ್ಥ? It's actually good. She is she is not unfamiliar with the topic ಅಂದರೆ ಏನು? She is familiar with the topic. Okay, ಹಾಂ, ಈಗ ಇದರ ಅರ್ಥ ಏನಾಗುತ್ತೆ ಹಾಗಾದರೆ? I am not entirely sure it's a bad idea. I am not entirely sure it's a bad idea ಅಂದರೆ ಏನು? Which means ನನಗೆ ಅದು ಕೆಟ್ಟ ಐಡಿಯಾ ಅಂತೇನು ಅಷ್ಟೊಂದು ಗ್ಯಾರಂಟಿ ಏನಿಲ್ಲ, ಅದು ಒಳ್ಳೆಯ ಐಡಿಯಾನೇ ಇರ್ಬೋದು. I am not entirely sure I am not entirely sure it's a bad idea. So ಯಾರೋ ಹೇಳ್ತಾರೆ ಅಥವಾ ನಾನೇ ಹೇಳ್ತೀನಿ, ಅದು ಬಹುಶಃ ಒಂದು ಕೆಟ್ಟ ಐಡಿಯಾ ಇರ್ಬೋದು, ಬಟ್ ನನಗೆ ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ, ಅದು ಕೆಟ್ಟ ಐಡಿಯಾನೇ ಅಂತ ನನಗೇನು ಎಂಟೈರ್ಲಿ ಅಂದರೆ ಕಂಪ್ಲೀಟಾಗಿ ನನಗೆ ಗ್ಯಾರಂಟಿ ಇಲ್ಲ ಅಂತ ಹೇಳೋದು. ಓಕೆ, ಸೊ ಇಲ್ಲಿ ನೋಡಿ, ನಾಟ್ ಇದೆ, ಬ್ಯಾಡ್ ಇದೆ. So not itself is negative and bad is the negative, I mean the opposite word of good ಅಲ್ವಾ? ಓಕೆ, ಸೊ ಇನ್ನೊಂದು ಎಕ್ಸಾಂಪಲ್ ನೋಡೋಣ. He is not the worst singer. He is not the worst singer.
ಅಂದ್ರೇನು? ಅವನೇನು ಅಷ್ಟು ಕೆಟ್ಟ ಹಾಡುಗಾರನಲ್ಲ ಅಂತ. Which means he's a good singer. So he's a good singer ಅನ್ನೋದನ್ನ ನಾವೇನು ಹೇಳ್ತೀವಿ? He's not a worst singer, he's not the worst singer. ಅವನೇ ಕೆಟ್ಟ ಸಿಂಗರ್ ಏನಲ್ಲ, ಸುಮಾರಾಗಿ ಅವನು ಹಾಡ್ತಾನೆ, ಅವನಕ್ಕಿಂತನೂ ಕೆಟ್ಟ ಸಿಂಗರ್ಸ್ ಇದ್ದಾರೆ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು you are not wrong. You are not wrong, what does it mean? Which means you are right. You are right. You are right ಅನ್ನೋದನ್ನು ನಾವು ಈ ಥರನೂ ಹೇಳ್ಬೋದಲ್ವಾ? ನೀನು ಹೇಳ್ತಾ ಇರೋದು ತಪ್ಪೇನಲ್ಲ, ಅಥವಾ ನೀನು ಮಾಡಿದ್ದು ತಪ್ಪಲ್ಲ, ನೀನು ಮಾಡಿದ್ದು ಸರಿನೇ. You are not wrong, which means you are right. Yeah, it's no ordinary day. It's no ordinary day ಅಂದರೆ ಏನರ್ಥ? It's a special day. It's a special day. ಇದು ಒಂದು ವಿಶೇಷವಾದ ದಿನ. ಅಂದರೆ ಸಾಮಾನ್ಯ ದಿನ ಅಲ್ಲ, ಇದು ವಿಶೇಷವಾದ ದಿನ ಅಂತ ಹೇಳೋದನ್ನು ಸಾಮಾನ್ಯ ದಿನ ಅಲ್ಲ. ಇದರ ಅರ್ಥ ಏನು? ಅದೊಂದು ವಿಶೇಷವಾದ ದಿನ. So it's no ordinary day. ಹಾಗೆ ನೋಡಿ, she is not exactly broke. She is not exactly broke. ಅವಳು ನಿಜ ಹೇಳಬೇಕು ಅಂದರೆ ಅಷ್ಟೇನು ಬಡವಳಲ್ಲ. ಅಷ್ಟೇನು ಅಂತ ನಾವು ಯೂಸ್ ಮಾಡಲ್ಲ. ಅವಳು ನಿಜ ಹೇಳಬೇಕು ಅಂದರೆ ಬಡವಳಲ್ಲ. She is not exactly broke. Broke ಅಂದರೆ ತುಂಬ ಬಡವರಾಗಿರುವಂಥದ್ದಕ್ಕೆ ಅದಕ್ಕೆ ನಾವು ಬ್ರೋಕ್ ಅಂತ ಹೇಳ್ತೀವಿ. Destitute, broke. Okay, she is not exactly broke ಅಂದರೆ ಅವಳೇನು ತುಂಬ ಬಡವಳು ಅಥವಾ ಅವಳೇನು ಬಡವಳಲ್ಲ, ಅವಳೇ ಅವಳ ಹತ್ರ ಸ್ವಲ್ಪ ಹಣ ಇದೆ ಅಂತ ಅರ್ಥ. ಓಕೆ, which means ಇದನ್ನು ನಾವು ಡೈರೆಕ್ಟಾಗಿ ಹೇಳಬೇಕು ಅಂದರೆ she has some money, she is not broke. ಅವಳ ಹತ್ರ ಸ್ವಲ್ಪ ಹಣ ಇದೆ. I didn't fail to notice. I didn't fail to notice. See, fail ಅಂದ್ರೇನು? ವಿಫಲವಾಗುವುದು. ನೋಟಿಸ್ ಅಂದ್ರೇನು? ಗಮನಿಸುವುದು. ಸೊ ಇದರ ಕನ್ನಡದಲ್ಲಿ ಹೇಳಬೇಕು ಅಂದರೆ ನಾನು ಗಮನಿಸಲು ವಿಫಲವಾಗಲಿಲ್ಲ. ನಾನು ಗಮನಿಸಲು ವಿಫಲವಾಗಲಿಲ್ಲ ಅಂದರೆ ಏನರ್ಥ? ನಾನು ಗಮನಿಸಿದೆ ಅಂತ ಅರ್ಥ. ಸಿ, I noticed ಅನ್ನೋದರ I didn't fail to notice. So ಇದನ್ನು ಈ ಥರ ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಜಸ್ಟ್ ಫಿಗರ್ ಆಫ್ ಸ್ಪೀಚ್, ವಾಕ್ಚಾತುರ್ಯ, ಚೆನ್ನಾಗಿ ಮಾತಾಡಬೇಕು ಅನ್ನೋದು ಅರ್ಥ ಆಗ. ಇದೆಲ್ಲ ಸಿಂಪಲ್ ವರ್ಡ್ಸೇ, ಬಟ್ ಸ್ಟಿಲ್ ಇದನ್ನು ಅಡ್ವಾನ್ಸಿಗೆ ಯಾಕೆ ಹಾಕಿದ್ದೀವಿ ಅಂತ ಹೇಳಿದ್ರೆ ಇದು ಬೇಸಿಕ್ ಅಥವಾ ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಇದು ಅಷ್ಟೊಂದು ಸೂಟ್ ಆಗೋದಿಲ್ಲ. ಓಕೆ, ಆ ಒಂದು ಕಾರಣಕ್ಕೋಸ್ಕರ. I am not feeling too bad today. I am not feeling too bad today. So ಇಲ್ಲಿ ನೆಗೆಟಿವ್, ಇಲ್ಲಿ ಡಿಡೆಂಟ್ ಇದೆ, ಫೇಲ್ ಇದೆ, both are negative. So I am not, not is negative, bad is negative of good. So I am not feeling too bad today ಅಂದರೆ ಇವತ್ತು ನನಗೇನು ತುಂಬ ಕೆಟ್ಟದಾಗೇನು ಅನಿಸ್ತಾ ಇಲ್ಲ, ಅಂದರೆ ನನ್ನ ಆರೋಗ್ಯ ಚೆನ್ನಾಗೇ ಇದೆ, ತುಂಬ ಏನು ನನಗೆ ಹು ಏನು ವೀಕ್ ಆಗಿದ್ದೀನೋ ಅಥವಾ ಹುಷಾರಿಲ್ಲದಿರೋ ಥರ ಅನ್ಸ್ ಹಂಗೇನು ಅನಿಸ್ತಾ ಇಲ್ಲ. I'm I'm okay, I'm fine, I am feeling better today, I am feeling good today. ಅದ್ರದ್ದು ಆಪೋಸಿಟ್ ಇದು. He is not the slowest runner. He is not the slowest runner ಅಂದರೆ ಅವನು ಎಲ್ ಸ್ಲೋವೆಸ್ಟ್ ಅಂದರೆ ತುಂಬ ನಿಧಾನವಾಗಿ ಓಡುವ ರನ್ನರ್ ಅಲ್ಲ, ಓಟಗಾರ ಅಲ್ಲ. ಅವನು ಸುಮಾರಾಗಿ ಸುಮಾರು ಫಾಸ್ಟಾಗೇ ಓಡ್ತಾನೆ, ಅವನಕ್ಕಿಂತನೂ ತುಂಬ ಸ್ಲೋವಾಗಿ ಓಡೋರು ಇದ್ದಾರೆ ಅನ್ನೋ ಮೀನಿಂಗ್ ಬರುತ್ತೆ. He is not the he is not the the ಅಂದರೆ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. He is not the slowest runner. Slowest ಅಂದರೆ ತುಂಬ ನಿಧಾನಗತಿಯಲ್ಲಿ ಓಡುವಂಥವು. ಇಪ್ಪತ್ತೆರಡನೇದು ನೋಡಿ, he is no stranger to hard work. He is no stranger to hard work ಅಂದರೆ ಪರಿಶ್ರಮ ಅನ್ನೋದು ಅವನಿಗೇನು ಹೊಸದಲ್ಲ. ಸ್ಟ್ರೇಂಜರ್ ಅಂದರೆ ಅಪರಿಚಿತವಾಗಿರೋದು. ಪರಿಶ್ರಮ ಅಂದರೆ ಹಾರ್ಡ್ ವರ್ಕ್ ಮಾಡೋಕ್ಕೆ ಅವನಿಗೇನು ಹೇಳ್ಕೊಡ್ಬೇಕಾಗಿಲ್ಲ, ಅವನಿಗೆ ಅದ್ರ ಬಗ್ಗೆ ಗೊತ್ತು. He is no stranger to hard work. Okay, ಅವನೇನು ಹಾರ್ಡ್ ವರ್ಕ್ ಮಾಡಲ್ಲ, ತುಂಬ ಲೇಜಿ ಎಲ್ಲ ಅಲ್ಲ, ಅವನು ಹಾರ್ಡ್ ವರ್ಕ್ ಮಾಡ್ತಾನೆ, ಹಾರ್ಡ್ ವರ್ಕ್ ಮಾಡಿ ಅಭ್ಯಾಸ ಇದೆ ಅವನಿಗೆ ಅನ್ನೋ ಅರ್ಥ. ಅಂದರೆ ಹಾರ್ಡ್ ವರ್ಕಿಗೆ, ಪರಿಶ್ರಮಕ್ಕೆ ಅವನು ಅಪರಿಚಿತನಲ್ಲ ಅನ್ನೋ ಮೀನಿಂಗ್ ಬರುತ್ತೆ ಇಲ್ಲಿ. ಓಕೆ, ಅದರ ಅರ್ಥ ಏನು? ಅವನು ತುಂಬ ಹಾರ್ಡ್ ವರ್ಕ್ ಮಾಡ್ತಾನೆ ಅಂತ. ಹೀಸ್ ಅಲ್ಲ, I am not unprepared for the exam. ಎಲ್ಲ ವರ್ಡ್ಸ್ ನೋಡಿ, adjectives unprepared, stranger, slowest, bad, fail, ordinary, ಇವೆಲ್ಲ ಗು ಒಳ್ಳೆ ಇದಕ್ಕೆ ಆಪೋಸಿಟ್ ಆಗಿರುವಂಥದ್ದು. ಓಕೆ, ಇಲ್ಲಿ ನೋಡಿ, I am not unprepared for the exam. ಕನ್ನಡದಲ್ಲಿ ಈ ಪದಗಳಿಗೆ ಸರಿಯಾದ ಮೀನಿಂಗು ನಾವು ಎಕ್ಸಾಕ್ಟಾಗಿ ಹೇಳಲಿಕ್ಕಾಗಲ್ಲ. Like you know I am not unprepared. Unprepared ಅಂದರೆ ಏನು ಅರ್ಥ? ನಾನು ಪ್ರಿಪೇರ್ ಆಗಿಲ್ಲ ಅಂತ. ತಯಾರಿ, ಸಿ ತಯಾರಿ ನಡೆಸುವುದು ಅಥವಾ ತಯಾರಾಗಿರುವುದು. ತಯಾರಾಗಿರುವುದು ಅನ್ನೋದಕ್ಕೆ ತಯಾರು ಆಗಿಲ್ಲದೆ ಇರುವುದು. ಬಟ್ ಪ್ರಿಪ್ ಇಂಗ್ಲೀಷಲ್ಲಿ ಪ್ರಿಪೇರ್, ಅನ್ಪ್ರಿಪೇರ್. ಕನ್ನಡದಲ್ಲೂ ಕೆಲವು ಪದಗಳ ಹತ್ರ ಇದು ಸಾಧ್ಯ ಅಸಾಧ್ಯ ಇದೆ. ತಯಾರಾಗು, ಅದಕ್ಕೆ ವಿರುದ್ಧ ಏನು ಇಲ್ಲ, ತಯಾರಾಗಿಲ್ಲ ಅನ್ನೋದು ಮೀನಿಂಗ್ ಬರುತ್ತೆ. ಓಕೆ, ಸೊ ಇದೇನಾಗುತ್ತೆ, I am not unprepared for the exam ಅಂದರೆ ನಾನೇನು ತಯಾರಾಗದೇ ಏನೂ ಇಲ್ಲ, ತಯಾರಾಗಿದ್ದೀನಿ ಅಂತ ಅರ್ಥ. ತಯಾರಾಗದೆ ಏನೂ ಇಲ್ಲ, I am not unprepared. ತಯಾರಾಗದೆ ಏನೂ ಇಲ್ಲ, ಸೊ ಇಲ್ಲ ನಾಟ್, ತಯಾರಾಗದೆ unprepared, which means I am prepared for the exam. The results weren't disappointing. The results weren't disappointing ಅಂದರೆ ಏನು? ಇಲ್ಲಿ ನೋಡಿ, weren't is itself is negative, disappointing ಅದು ಇಂಪ್ರೆಸಿವ್, ಆರ್ ಡಿಸಪಾಯಿಂಟಿಂಗ್ ಅಂದರೆ ಏನು? ನಿರಾಶೆಗೊಳಿಸುವಂಥದ್ದು. Okay, the result weren't disappointing ಅಂದರೆ ರಿಸಲ್ಟ್ಸ್ ಚೆನ್ನಾಗೇ ಇದ್ದವು, ರಿಸಲ್ಟ್ಸ್ ಫಲಿತಾಂಶ ನಿರಾಶೆಗೊಳಿಸಲಿಲ್ಲ, ನಿರಾಸೆಗೊಳಿಸಲಿಲ್ಲ ಫಲಿತಾಂಶ ಅಂದರೆ ಏನರ್ಥ? ಫಲಿತಾಂಶ ಚೆನ್ನಾಗೇ ಇತ್ತು ಅಂತ ಅರ್ಥ. Okay, it wasn't the easiest decision. It wasn't the easiest decision ಅಂದರೆ ಅದು ಸುಲಭವಾಗಿ ಮಾಡಿದ ನಿರ್ಧಾರವಾಗಿರಲಿಲ್ಲ.
It wasn't. ತುಂಬ ಸುಲಭವಾಗಿ ಮಾಡಿದಂಥ ನಿರ್ಧಾರ ಆಗಿರಲಿಲ್ಲ ಅಂದರೆ ಏನು ಕಷ್ಟ. It was a very tough decision ಅಂತ ಅರ್ಥ. ಓಕೆ, ಅದು ಡಿಸಿಷನ್ ತುಂಬ ಕಷ್ಟ ಇತ್ತು ಅಂತ ಅರ್ಥ. Now this isn't the worst thing that could happen. So ಇದು ವಿಚಿತ್ರವಾಗಿದೆ ನೋಡಿ. This isn't the worst thing that could happen ಅಂದರೆ ಏನೋ ಒಂದು ಆಗಿರುತ್ತೆ, ಕೆಟ್ಟದಾಗಿರುತ್ತೆ, ಅದಕ್ಕೆ ನಾವು ವರ್ಸ್ಟ್ ಥಿಂಗ್ ಅಂತ ಹೇಳ್ತೀವಿ. ಇದು the worst thing, ಏನೋ ಒಂದು ವಿಷಯ ಕೆಟ್ಟದಾಗಿರುತ್ತೆ. ಬಟ್ this isn't, ಇದಲ್ಲ, the worst thing ತುಂಬ ಕೆಟ್ಟದು, that could happen. Could happen ಅಂದರೆ ಈಗ ನೋಡಿ, ಇದಕ್ಕಿಂತ ಕೆಟ್ಟ ವಿಷಯ, ಇದಕ್ಕಿಂತ ಕೆಟ್ಟದಾದ ವಿಷಯ ಆಗುವ ಸಾಧ್ಯತೆ ಇತ್ತು, ಆದರೆ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಇದನ್ನು ಹೇಳ್ತೀವಿ. ಏನೋ ಕೆಟ್ಟದಾಗಿದೆ, ಆದರೆ ಇದಕ್ಕಿಂತ ಕೆಟ್ಟದು ಆಗ್ತಿತ್ತೇನೋ, ಆಗಲಿಲ್ಲ ಅಂದರೆ ಏನರ್ಥ? ಇದೇನಲ್ಲ ದೊಡ್ಡ ಕೆಟ್ಟ ವಿಷಯ, ಆಗುವ ತುಂಬ ಕೆಟ್ಟ ವಿಷಯಗಳಲ್ಲಿ ಇದೇನು ದೊಡ್ಡ, ಇದೇನು ಕೆಟ್ಟ ವಿಷಯ, ತುಂಬ ಕೆಟ್ಟ ವಿಷಯ ಏನಲ್ಲ, ಇದಕ್ಕಿಂತ ತುಂಬ ಭೀಕರವಾಗಿರುವಂಥದ್ದು ಆಗಬಹುದು, ಆಗ ಆಗ ಆಗುವ ಚಾನ್ಸಸ್ ಇತ್ತು ಅಂತ ಹೇಳಬೇಕಾದ್ರೆ ಈ ಥರ ಹೇಳಬೇಕು. It's quite interesting, right? ಅಂದರೆ ಇದನ್ನು ಕನ್ನಡದಲ್ಲಿ ನಾವು ಬಳಸ್ತೀವಿ, ಬಟ್ ಇಂಗ್ಲೀಷಲ್ಲೂ ಬಳಸ್ತೀವಿ, ಬಟ್ ಅದು ಯಾವ ಥರ ಬಳಸಬೇಕು, ಈ ಥರದ್ದೊಂದಿದೆ ಅನ್ನೋದು ಎಲ್ರಿಗೂ ಬಹುಶಃ ಗೊತ್ತಿರಲಿಕ್ಕಿಲ್ಲ. ಅಂದರೆ ನಮಗೆ ಟಾಪಿಕ್ ಗೊತ್ತಾಗ್ಬಿಟ್ರೆ, ಇದು ಹೇಳಿ ಹೇಳಿರೋದನ್ನು ಕೇಳಿರ್ತೀರ, ಬಟ್ ಅದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಮಗೆ ಅದರ ಟಾಪಿಕ್ ಗೊತ್ತಾಗಬೇಕು ಅಲ್ವಾ? Only then you will get you know several examples. Okay, so ಈಗ ನಾನು ನಿಮಗೆ ಇಷ್ಟು ಎಕ್ಸ್ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಈಗ I'm gonna give you some you know sentences. ಈ ಸೆಂಟೆನ್ಸ್ದು ಇದು ಪಾಸಿಟಿವ್ ಇದೆ, ಈ ಪಾಸಿಟಿವ್ ಇರೋದನ್ನು ನೀವು ನೆಗೆಟಿವ್ ಮಾಡಬೇಕು. ಅಂದರೆ ನೆಗೆಟಿವ್ ಏನು ಮಾಡಿ, you you know you should try to make light at ease. Negative ಅಂದರೆ ಇದು ಹೆಂಗಿದೆ ಹಾಗೆ ನೆಗೆಟಿವ್ ಮಾಡೋದಲ್ಲ, ಟ್ರೈ ಮಾಡಿ. ಈಗ ನಾನು ಹೇಳಿದ್ನಲ್ಲ ಈ ಥರ, for example, he's not the worst singer, which means he's a good singer. So ನಿಮಗೆ ಹೀಸ್ ಅ ಗುಡ್ ಸಿಂಗರ್ ಅನ್ನೋದು ಪಾಸಿಟಿವ್, ಅದೇ ಥರ ಇಲ್ಲಿ ಪಾಸಿಟಿವ್ ಇರುತ್ತೆ, ನೀವು ಇದ್ರದ್ದು ನೆಗೆಟಿವ್ ಮಾಡಬೇಕು. ಟ್ರೈ. ಈಗ ನೋಡಿ, the journey had its challenges. The journey had its challenges ಅಂದರೆ ಪ್ರಯಾಣದ ಮಧ್ಯದಲ್ಲಿ ಪ್ರಯಾಣ ತುಂಬ ಸುಖಕರವಾಗಿರಲಿಲ್ಲ, ಪ್ರಯಾಣಕ್ಕೆ ಅದರದೇ ಆದ ಏನಿತ್ತು ಚಾಲೆಂಜಸ್. ಚಾಲೆಂಜಸ್ ಅಂದರೆ ಕಷ್ಟಗಳಿತ್ತು. ಪ್ರಯಾಣ ಸುಮ್ಮನೆ ಹಾಗೆ, ಇದು ನಮ್ಮ ಜೀವನದ ಪ್ರಯಾಣ ಅಂತ ತಗೊಂಡಾಗ ಜೀವನದಲ್ಲಿ ಜೀವನ ಹಾಗೆ ಸುಮ್ಮನೆ ಸಲೀಸಾಗಿ ಸಾಗಲಿಲ್ಲ, ತುಂಬ ಕಷ್ಟಗಳಿತ್ತು ಅನ್ನೋದು ಹೇಳೋದಾದರೆ. Okay, so the journey had its challenges, ಇದನ್ನು ಹೆಂಗೆ ಹೇಳ್ಬೋದು? ಓಕೆ, ಸೊ ಈ ಫಸ್ಟ್ ನಾನು ನಾನೇ ಕ್ಲೂ ಕೊಡ್ತೀನಿ ನಿಮಗೆ. ನೋಡಿ, the journey the journey wasn't without its challenges. So ಅದನ್ನು ಹೇಗೆ ನೆಗೆಟಿವ್ ಮಾಡ್ಬೋದು ಅಂತ ನೋಡಿ. Its challenges had, so had wasn't ಆಗುತ್ತಾ, ಆ ಥರ ಎಲ್ಲ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವುದು you can you know you can make the sentence in your own words, ನಿಮ್ಮ ಓನ್ ವರ್ಡ್ಸ್ ಎಲ್ಲ ಸೆಂಟೆನ್ಸ್ ಮಾಡ್ಬೋದು. ಓಕೆ, ಸೊ ಇದು ಮೇ ಬಿ ನಿಮಗೆ ಕಷ್ಟ ಆಗಿರ್ಬೋದೇನೋ. ಇದು ನೋಡಿ, I would say yes to dessert. I would say yes to dessert. Dessert ಅಂದರೆ ಊಟ ಆದ ನಂತರ ನಾವೇನಾದರೂ ಐಸ್ ಕ್ರೀಮ್ ತಿಂದರೆ ಅಥವಾ ಕೇಕ್ ತಿಂದರೆ ಅಥವಾ ಏನಾದರೂ ಮೊಸರಿಗೆ ಸಕ್ಕರೆ ಹಾಕೊಂಡು ತಿಂದರೆ ಸ್ವೀಟ್. ಊಟ ಆದಮೇಲೆ ಏನಾದರೂ ನಾವು ಪಾಯಸ ಅಂಥದ್ದೇನಾದರೂ, that is called dessert. Okay, so I would say yes to dessert. ಅಂದರೆ ಊಟ ಆದ ನಂತರ ನನಗೆ ಯಾರಾದರೂ ಡೆಸರ್ಟ್ ಬೇಕಾ ಅಂತ ಕೇಳಿದ್ರೆ ನಾನು ಹಾಂ ಎಸ್ ಅಂತಲೇ ಹೇಳ್ತೀನಿ, ಅಂದರೆ ನನಗೆ ಬೇಕು ಅಂತಲೇ ಹೇಳ್ತೀನಿ. I would say yes to dessert. ಇದನ್ನು ನೀವು ನೆಗೆಟಿವ್ ಆಗಿ ಹೇಳಬೇಕು. ಹೇಗೆ ಹೇಳಬೇಕು? ಡೆಸರ್ಟ್ ಬೇಡ ಅಂತ ನಾನೇನು ಹೇಳಲ್ಲ. ಸೊ ಇದೇನರ್ಥ? ನನಗೆ ಡೆಸರ್ಟ್ ಬೇಕು ಅಂತ ನಾನು ಹೇಳ್ತೀನಿ ಅಂತ ಅರ್ಥ ಅಲ್ವಾ? ಸೊ ಡೆಸರ್ಟ್ ಬೇಡ ಅಂತ ನಾನೇನು ಹೇಳಲ್ಲ ಅಂತ ಹೆಂಗೆ ಹೇಳ್ತೀರಾ? ಸೊ ಇಲ್ಲಿ ನೆಗೆಟಿವ್ ಆಗಬೇಕು. ಯಾವುದು ನೆಗೆಟಿವ್ ಆಗಬೇಕು ನೋಡಿ. ಎಸ್ ಇರೋದು ನೋ ಆಗಬೇಕು, ವುಡ್ ಇರೋದು ವುಡಂಟ್ ಆಗಬೇಕು ಅಷ್ಟೇ. That's very simple, isn't it? Okay, so ಈಗೇನು, I wouldn't say no to dessert. I wouldn't say no to dessert. Okay, so ಈ ವುಡ್ ಇರೋದು ವುಡಂಟ್ ಆಗುತ್ತೆ, ಎಸ್ ಇರೋದು ನೋ ಆಗುತ್ತೆ ಅಷ್ಟೇ. I wouldn't say no to dessert. ಹಾಗೆ ಇದು the movie was good. The movie was good. ಇಲ್ಲಿ ನೀವು ಇದ್ರದ್ದು ಈ ಸೆಂಟೆನ್ಸ್ದು ನೆಗೆಟಿವ್ ಹೇಳೋದಲ್ಲ. ಈ ಸೆಂಟೆನ್ಸ್ದು ನೆಗೆಟಿವ್ ಏನಾಗುತ್ತೆ? The movie was good ಅನ್ನೋ ಸೆಂಟೆನ್ಸ್ದು ನೆಗೆಟಿವ್ ನೆಗೆಟಿವ್ ಸೆಂಟೆನ್ಸ್ ಏನಾಗುತ್ತೆ? The movie wasn't good, right? The movie wasn't good. But ಅದೇನು ನೆಗೆಟಿವ್ ಆಗಿಬಿಡುತ್ತೆ. ಬಟ್ ನೀವು ನೆಗೆಟಿವ್ ಅಲ್ಲ, ಈ ಸೆಂಟೆನ್ಸ್ದು ಮೀನಿಂಗ್ ಚೇಂಜ್ ಆಗಬಾರ್ದು, ಈ ಸೆಂಟೆನ್ಸ್ ಹಾಗೇ ಇರಬೇಕು. ಬಟ್ ನೀವು ನೆಗೆಟಿವ್ ವರ್ಡ್ಸ್ ಯೂಸ್ ಮಾಡಿ ಪಾಸಿಟಿವ್ ಸ್ಟೇಟ್ಮೆಂಟ್ ಕೊಡಬೇಕು, which should be equal to the original sentence. Okay, the the movie wasn't good, sorry, the movie was good ಅಂದರೆ ಸಿನಿಮಾ ಚೆನ್ನಾಗಿತ್ತು, ಸಿನಿಮಾ ಕೆಟ್ಟದಾಗೇನೂ ಇರಲಿಲ್ಲ, which means cinema ಚೆನ್ನಾಗಿತ್ತು ಅಂತ ತಾನೆ. ಸೊ ಇಲ್ಲಿ ಸಿನಿಮಾ ಚೆನ್ನಾಗಿರಲಿಲ್ಲ, ಚೆನ್ನಾಗಿತ್ತು, ಅದು ಪಾಸಿಟಿವ್ ಮತ್ತು negative sentence. The movie was good, ಇದರ ನೆಗೆಟಿವ್ ಸೆಂಟೆನ್ಸ್ ಏನು? The movie wasn't good. Okay, ಆದರೆ ಸಿನಿಮಾ ಕೆಟ್ಟದಾಗೇನೂ ಇರಲಿಲ್ಲ ಅಂತ ನೀವು ಹೇಳಬೇಕು. ಹೆಂಗೆ ಹೇಳ್ತೀರಾ? ಯಾ ನೋಡಿ, the movie wasn't bad ಅಷ್ಟೇ, very simple. The movie wasn't bad, it was quite interesting. The movie wasn't bad. Next ನೋಡಿ, you are right about that. You are right about that. ನೀನು ಅದ್ರ ಬಗ್ಗೆ ಹೇಳಿರೋದು ಸರಿನೇ, ಅಥವಾ ನೀನು ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀನು ಹೇಳಿರೋದು ಸರಿನೇ. ಇದನ್ನು ಹೇಗೆ ಹೇಳ್ತೀರಾ? ಇದನ್ನು ರಾಂಗ್ ಯೂಸ್ ಮಾಡಬೇಕು. You are wrong about that ಅಂದರೆ ನೀನು ಅದು ಹೇಳಿದ್ದು ಸರಿಯಲ್ಲ, ಅಥವಾ ನೀನು ಅದ್ರ ಬಗ್ಗೆ ತಪ್ಪು ಅಭಿಪ್ರಾಯ ಇದೆ ನಿನಗೆ, you are wrong about that. But ಈ ಸೆಂಟೆನ್ಸ್ ಹಾಗೆ ಇರಬೇಕು, ಇದ್ರ ಮೀನಿಂಗ್ ಚೇಂಜ್ ಆಗಬಾರ್ದು. ಆದರೆ ನೆಗೆಟಿವ್ ವರ್ಡ್ಸ್ ಯೂಸ್ ಮಾಡಬೇಕು, which you know obviously which should give the meaning as in the original sentence. Okay, so you are not wrong about that. You are wrong about that ಅಂದರೆ ನೀನು ಅದು ಸೆಂಟೆನ್ಸ್ ಉಲ್ಟಾಗ್ಬಿಡುತ್ತೆ. You are not wrong about that. So right ಇದ್ದಿದ್ದು ರಾಂಗ್ ಆಗುತ್ತೆ, ಆರ್ ಇರೋದು ನಾಟ್ ಆಗುತ್ತೆ, ಆರ್ not ಆಗುತ್ತೆ. ಈ ಥರದ್ದು ಬಹಳಷ್ಟು ಸೆಂಟೆನ್ಸ್ ಯೂಸ್ ಮಾಡ್ತೀವಿ ನಾವು. ನಾವು it's a serious matter, it's a serious matter, ಅದೊಂದು ಸೀರಿಯಸ್ ಮ್ಯಾಟರ್. ಇದನ್ನು ಹೇಗೆ ಹೇಳ್ಬೋದು?
ನೆಗೆಟಿವ್ it's ಇರೋದು it is not ಅಂತ ಬರಬೇಕು, ಸೀರಿಯಸ್ ಇರೋದು ಓಕೆ. ಈಗ ಇದನ್ನು ಹೆಂಗೆ ಹೇಳ್ಬೋದು ಅಂದರೆ it's no laughing matter. It's no laughing matter. ಯಾಕೆ ನಗ್ತಾ ಇದ್ದೀರಾ? ಸೀರಿಯಸ್ ಆಗಿ ನಾನು ಹೇಳ್ತಾ ಇಲ್ವಾ? It's no laughing matter. It is not ಅಂತ ಬರಲ್ಲ, it's no laughing matter. Okay, next, that was somewhat unexpected. That was somewhat unexpected ಅಂದ್ರೇನು? ಅದು ಸ್ವಲ್ಪ ಅನಿರೀಕ್ಷಿತ. ಸಮ್ what ಅಂದರೆ ಸ್ವಲ್ಪ, ಅದನ್ನು ನಾವು ಎಕ್ಸ್ಪೆಕ್ಟೇ ಮಾಡಲಿಲ್ಲ, ಅದೇನೋ ಸ್ವಲ್ಪ ಅನಿರೀಕ್ಷಿತ ಆಗಿಬಿಡ್ತು. ಇದನ್ನು ಹೇಗೆ ನೀವು ನೆಗೆಟಿವ್ ವರ್ಡ್ಸ್ ಹಾಕಬೇಕು. ಓಕೆ, ಹಾಂ, ಇದನ್ನು ಹೇಗೆ ಮಾಡ್ತೀವಿ? That was ಇರೋದು ವಾಸಂಟ್, that wasn't somewhat ಇರೋದು somewhat opposite entirely. That wasn't entirely unexpected ಅಂದರೆ ಅದು ಸಂಪೂರ್ಣವಾಗಿ ಅನಿರೀಕ್ಷಿತವಾಗಿರಲಿಲ್ಲ, ನಮಗೆ ಸ್ವಲ್ಪ ಡೌಟ್ ಇತ್ತು, ಈ ಥರ ಆಗ್ಬೋದೇನೋ ಅಂತ ನಮಗೆ ಸ್ವಲ್ಪ ಡೌಟ್ ಇತ್ತು, ಸಂಪೂರ್ಣವಾಗಿ ಅನಿರೀಕ್ಷಿತವಾಗಿರಲಿಲ್ಲ ಅಂತ ಹೇಳಬೇಕಾದ್ರೆ ನಾವೇನು ಯೂಸ್ ಮಾಡ್ತೀವಿ? That wasn't entirely unexpected. Okay, alright ಸ್ನೇಹಿತರೆ, ಈ ಥರದ್ದು ಪಾಠಗಳು ತುಂಬ ಇದ್ದಾವೆ ಅಡ್ವಾನ್ಸ್ ಲೆವೆಲಲ್ಲಿ. ನೀವು ಇದೇ ಥರ ಕಂಟಿನ್ಯೂ ಮಾಡಿದ್ರೆ you can become a fluent English speaker. Okay, so ಈ ವಿಡಿಯೋ ಇಷ್ಟವಾದರೆ ಒಂದು ವಿಡಿಯೋ ಒಂದು ಲೈಕನ್ನು ಕೊಡಿ, ಈ ವಿಡಿಯೋನ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Alright, okay, see you in the next video. Until then, take care, bye. This is Anil Kumar signing off.